ಸಿದ್ದಾರಾಮ್ ಪಡಶೆಟ್ಟಿ ಎಂಬುವ ತಲಾಟಿ ರೈತರಿಗೆ 14,000 ಹಣ ಬೇಡಿಕೆ. ರೈತರಿಂದ 7,000 ರೂಪಾಯಿ ಹಣ ಪಡೆಯುತ್ತಿರುವ ತಲಾಟಿಗೆ ಲೋಕಾಯುಕ್ತ ಬಲೆ. ಲೋಕಾಯುಕ್ತರು ಹೆಣೆದ ಬಲೆಗೆ ರೆಡ್ ಹ್ಯಾಂಡ್ ಆಗಿ ಸಿಲುಕಿದ ಗ್ರಾಮ ಲೆಕ್ಕಾಧಿಕಾರಿ. ಲೋಕಾಯುಕ್ತರ ಬಲೆಗೆ ಬಿದ್ದವನು ಅಫಜಲಪುರ ತಾಲೂಕಿನ ನಂದರ್ಗಾ ಗ್ರಾಮ ಲೆಕ್ಕಾಧಿಕಾರಿ ಸಿದ್ದರಾಮಪ್ಪ ಪಡಶೆಟ್ಟಿ. ಎಸ್ ವೀಕ್ಷಕರೇ, ಇಂದು ಅಫಜಲಪುರ ಪಟ್ಟಣದ ತಹಶೀಲ್ ಕಾರ್ಯಾಲಯದ ಎದುರುಗಡೆ ನಂದರ್ಗಾ ಗ್ರಾಮದ ಗ್ರಾಮ ಲೆಕ್ಕಾಧಿಕಾರಿಗಳಾದ ಸಿದ್ದರಾಮಪ್ಪ ಪಡಶೆಟ್ಟಿ ಎಂಬುವ ಅಧಿಕಾರಿ ಸೈಪನ್ ಸಾಬ್ ನಾಕೇದರ್ ಎಂಬ ರೈತನಿಗೆ 14,000 ಹಣ ಬೇಡಿಕೆ ಇಟ್ಟು ಇಂದು 7,000 ರೂಪಾಯಿ ಹಣ ಪಡೆಯುತ್ತಿರುವ ವೇಳೆಗೆ ರೆಡ್ ಹ್ಯಾಂಡ್ ಆಗಿ ಲೋಕಾಯುಕ್ತರ ಬಲೆಗೆ ಸಿಕ್ಕಿಬಿದ್ದಿದ್ದಾನೆ. ಮಾನ್ಯ ಪೊಲೀಸ್ ಅಧೀಕ್ಷಕರಾದ ಕರ್ನಾಟಕ ಲೋಕಾಯುಕ್ತ ಕಲಬುರಗಿ ಎಸ್ಪಿ ಜಾನ್ ಆಂಟೋನಿಯವರ ಮಾರ್ಗದರ್ಶನದಲ್ಲಿ ಮಿಂಚಿನ ಕಾರ್ಯಾಚರಣೆ ನಡೆಸಿ ಆರೋಪಿಯನ್ನು ಬಂಧಿಸಿ ಧ್ರುವಂತರ ಪೊಲೀಸ್ ಇನ್ಸ್ಪೆಕ್ಟರ್ ಚುರುಕಾಗಿ ವಿಚಾರಣೆ ನಡೆಸಲಿದ್ದಾರೆ.